ಪ್ರೀತಿಸಿ ಮದುವೆಯಾದ ಕಾರಣಕ್ಕೆ ಯುವಕನ ಬರ್ಬರ ಹತ್ಯೆ ಮಾಡಲಾಗಿದೆ. ಈ ಒಂದು ಯುವತಿಯ ಮನೆಯವರೇ ಕುಟುಂಬಸ್ಥರಿಂದ ಗಲಾಟೆಯನ್ನು ನಡೆಸಿ ಹತ್ಯೆಯನ್ನು ನಡೆಸಲಾಗಿದೆ. ಚಿತ್ರದುರ್ಗ ತಾಲೂಕಿನ ಕೋಣನೂರು ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿದೆ. ಗ್ರಾಮದ ಮಂಜುನಾಥ್ ಮತ್ತು ರಕ್ಷಿತಾ ಎಂಬುವವರು ಪ್ರೀತಿಸಿ ಮದುವೆಯಾಗಿದ್ದರು. 3 ತಿಂಗಳ ಹಿಂದೆ ದೇವಸ್ಥಾನದಲ್ಲಿ ಮದುವೆಯಾಗಿದ್ದರು. ಮಂಜುನಾಥ್ ರಕ್ಷಿತಾ ಮದುವೆಗೆ ಯುವತಿಯ ಪೋಷಕರು ವಿರೋಧ ವ್ಯಕ್ತಪಡಿಸಿದ್ದರು. ನವೆಂಬರ್ 27 ಮಧ್ಯಾಹ್ನ 2 ಗಂಟೆಯ ಸುಮಾರಿಗೆ ಮಂಜುನಾಥ್ ಮತ್ತು ತಂದೆ ತಾಯಿಯ ಮೇಲೆ ಹಲ್ಲೆಯನ್ನು ನಡೆಸಲಾಗಿತ್ತು. ಈ ಒಂದು ಗಲಾಟೆಯಲ್ಲಿ 20ಕ್ಕೂ ಹೆಚ್ಚು ಜನರು ಮಂಜುನಾಥ್ನನ್ನ ಹೊಡೆದು ಸಾಯಿಸಿದ್ದಾರೆ ಎಂದು ಆರೋಪಿಸಲಾಗಿದೆ. ಹತ್ಯೆಯ ಬಳಿಕ ಆರೋಪಿಗಳು ತಲೆಮರೆಸಿಕೊಂಡಿದ್ದು, ರಕ್ಷಿತಾ ತಂದೆ ಜಗದೀಶ್, ಸಂಬಂಧಿಗಳಾದ ಕಲ್ಲೇಶ್, ಈಶ್ವರಪ್ಪ, ನಿಂಗಪ್ಪ, ವಿಶ್ವನಾಥ್, ಹರೀಶ್ ಸೇರಿ ಹಲವರು ಹತ್ಯೆ ನಡೆಸಿದ್ದಾರೆ ಎನ್ನಲಾಗಿದೆ. ಘಟನೆಯಲ್ಲಿ ಮಂಜುನಾಥ್ ತಂದೆ ಚಂದ್ರಪ್ಪ ಹಾಗೂ ತಾಯಿ ಅನಸೂಯಮ್ಮ ಅವರಿಗೂ ಕೂಡ ಗಂಭೀರ ಗಾಯಗಳಾಗಿದ್ದು, ಚಿತ್ರದುರ್ಗದ ಜಿಲ್ಲಾ ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿದೆ. ಆಸ್ಪತ್ರೆಗೆ ಚಿತ್ರದುರ್ಗದ ಎಸ್ಪಿ ರಂಜಿತ್ ಕುಮಾರ್ ಬಂಡಾರು ಅವರು ಕೂಡ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಭರಮಸಾಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ಜರುಗಿದೆ.
ಸರ್, ಈಗ ನಮ್ಮ ಹಳೆಮಯ್ಯ ಹಿಂಗೆ ಮದುವೆ ಆಗಿದ್ದ ಒಂದು ವಾರದಿಂದ ಮದುವೆ ಆಗಿದ್ದ ಅಂತೇಳಿ ಕರ್ಕೊಂಬಂದಿದ್ವಿ. DSP office ಒಳಗೆ ಕರ್ಕೊಂಬಂದಿದ್ವಿ.
ಅಲ್ಲಿ ನಿಮ್ಮ ಅಣ್ಣಮ್ಮ ಯಾರು?
ಹಳೆಮಯ್ಯ ಮಂಜುನಾಥ್. ಮಂಜುನಾಥ್, ಹುಡುಗಿ ಹೆಸರು ರಕ್ಷಿತಾ, ಹುಡುಗಿ ಹೆಸರು ರಕ್ಷಿತಾ. ಅವರು ಲವ್ ಮಾಡಿ ಮದುವೆ ಆಗಿ ಹೋಗಿ ಮದುವೆ ಆಗಿದ್ರು. ಮದುವೆ ಆದಮೇಲೆ ಅವರು ಸ್ವಲ್ಪ ಟಾರ್ಚರ್ ಕೊಟ್ಟ ಮೇಲೆ ಕರ್ಕೊಂಬಂದು DSP office ಒಳಗೆ ಕರ್ಕೊಂಬಂದು ಬಿಟ್ವಿ. DSP office ಒಳಗೆ ಕರ್ಕೊಂಬಂದು ಬಿಟ್ಮೇಲೆ ಜ್ಯೋತಿ ಮೇಡಮ್ ಅವ್ರು ಅಂತೇಳಿ ಭರಮಸಾಗರ ಪೊಲೀಸ್ ಸ್ಟೇಷನ್ನಾಗೆ ಅವರು ಕಾನ್ಸ್ಟೇಬಲ್ ಏನೋ ಗೊತ್ತಿಲ್ಲ ನಮಗೆ. ಅವರು ಇನ್ನು 20 ದಿವಸದೊಳಗೆ ಮದುವೆ ಮಾಡ್ತೀವಿ ಅಂತೇಳಿ ಅವರೆಲ್ಲ ಅವ್ರ ಮನೆ ಹುಡುಗಿ ಮನೆ ಕಡೆಯವರೆಲ್ಲ ಬಂದು 20 ದಿವಸದೊಳಗೆ ಮದುವೆ ಮಾಡ್ತೀವಿ ಅಂತೇಳಿ ಕರ್ಕೊಂಡು ಹೋದರು. ಕರ್ಕೊಂಡು ಹೋಗಿ ಆದಮೇಲೆ ನಮ್ಮ ಹಳೆ ಮನೆ ಇಲ್ಲೇ ಇದ್ದ. ಇಲ್ಲೇ ಇದ್ದಾದಮೇಲೆ ಅವನು ಒಂದು 15 ದಿವಸ ಇಲ್ಲೇ ಇದ್ನ. ಇಲ್ಲೇ ಇದ್ದ ತಂದೆ ಕಡೆಯವ್ರು ಕರ್ಕೊಂಡು ಹೋದರು, ತಂದೆ ತಾಯಿ ಕರ್ಕೊಂಡು ಹೋದರು.
ಅಂದರೆ ಹುಡುಗಿನ ಅವರು ತಂದೆ ಕಡೆ ಕರ್ಕೊಂಡು ಹೋದ್ರು.
ಕರ್ಕೊಂಡು ಹೋದಾದ್ಮೇಲೆ ಈಗ ರೀಸೆಂಟಾಗಿ ಈಗ ಇವತ್ತು ಹೋದ್ನ. ಇವತ್ತು ಹೋದಾದ್ಮೇಲೆ ಅವನಿನ್ನು ಹೋಗ್ತಿದ್ದಂಕನೇ ಅವನಿಗೆ ಹೊಡೆದಾರೆ.
ಯಾರು?
ಮನೆ ಅವರು ಹುಡುಗಿ ಕಡೆಯವ್ರು ಹೊಡೆದಾರೆ. ಹುಡುಗಿ ಕಡೆಯವ್ರು ಹೊಡೆದಾರೆ ಅಂದರೆ ಆ ಹುಡುಗನ್ನ ನಾನು ಸಿರಿಗೆರೆ ಹಾಸ್ಪಿಟ್ಲ್ ಒಳಗೆ ಹೋದಾಗ ಯಾರು ಹೊಡೆದ್ರು ಏನಂತ ಕೇಳಿದಾಗ ಆ ಹುಡುಗ ಹೇಳಿದ್ದು ವಿಶ್ವ ಮತ್ತು ಅವ್ರು ಯಾರು ಒಂದು ನಾಲ್ಕೈದು ಜನ ಹೆಸ್ರು ಹೇಳಿದರು. ಇನ್ನೊಬ್ರ ಹೆಸ್ರು ಯಾರು ಹೇಳಿದರು, ಲೇಡೀಸು ವಿತ್ತು ಜೆಂಟ್ಸ್ ಎಲ್ಲ ಒಂದು ಏಳೆಂಟು ತಂದು ಹೆಸ್ರು ಹೇಳ್ದ. ಅದ್ರಾಗ ಗೊತ್ತಿರೋದು ನನಗೆ ಜಗದೀಶು, ವಿಶ್ವ ಮತ್ತು ಇನ್ನೊಬ್ರು ಯಾರ್ಯಾರೋ ಕಲ್ಲೇಶ್ ಅವ್ರು ಇವರು ಯಾರ್ಯಾರ ಹೆಸ್ರು ಹೇಳಿದರು. ಅವರೆಲ್ಲ ಮನೆ ನುಗ್ಗಿ ಎಲ್ಲ ಹೊಡೆದ್ಬಿಡಿದ್ರೆ. ಅವ್ರ ಅಪ್ಪ ಅಮ್ಮಗೆಲ್ಲ ಕೈ ಕಾಲು ಮುರಿಯಂಗೆ ಹೊಡೆದ್ರೆ, ಅವ್ನು ಸ್ಪಾಟ ಹಂಗೆ ಹೊಡೆದಾರೆ ಅವನ್ನ.
ಸತ್ತೋಗಿದ್ದಾನ?
ಹಾಂ, ಸ್ಪಾಟ ಹಂಗೆ ಹೊಡೆದಾರೆ ಅವನ್ನ.
ಹೆಂಗ್ ಹೊಡೆದಿದ್ದಾರೆ?
ರಿಪಿಸ್ ಒಳಗೆ ಮಚ್ಚು ಏನು ತಗೊಂಡು ಹೊಡೆದಾರ, ಫುಲ್ಲು ಇದಾಗಿ ಅಲ್ಲಿಂದ ದುರ್ಗಕ್ಕೆ ಬಂದು ಸೈಜ್ಗಲ್ಲಾಗೆ ಹೊಡೆದಾರೆ, ಸೈಜ್ಗಲ್ಲೇ ಎತ್ತಾಕ್ಬಿಡಿದಾರೆ.
ಸೈಜ್ ಕಲ್ಲು ಏನೋ? ಎಲ್ಲೆಲ್ಲಿ ಹೊಡೆದಾರೆ?
ಎಲ್ಲ ಸಖತ್ತ ಬಾಡಿನೇ ಅವನ ಮೇಲೆ ಬಟ್ಟೆನೇ ಇಲ್ದಂಗೆ ಹೊಡೆದಾರೆ. ಇನ್ನು ಮುಂದೆ ಏನು ಹೇಳಕ್ ಬರಲ್ಲ ನಾವು, ಹಂಗೆ ಹೊಡೆದಾರೆ ಅವನು.
ಹಾಂ, ಯಾವ ಕಾರಣಕ್ಕೆ?
ಹುಡುಗಿ ಕರ್ಕೊಂಡು ಹೋಗಿ ಏನೋ ಅನ್ನೋ ಕಾರಣಕ್ಕೆ ಮದುವೆ ಆಗ್ಬಿಡೋಣ ಆಲ್ರೆಡಿ ಅವನು.
ಹಾಂ,
ಆ ಹುಡುಗಿ ಇಷ್ಟಪಟ್ಟು ಮದುವೆ ಆಗಿರೋದು, ಇವನಲ್ಲ. ಆ ಹುಡುಗಿನೇ ಇಷ್ಟಪಟ್ಟು ಕರ್ಕೊಂಡು ಹೋಗಿರೋದು ಅವ್ರನ್ನ.
ಅಂದ್ರೆ ಪ್ರೀತಿ ಮಾಡಿ ಮದುವೆ ಆದವ್ರು ಹೇಳ್ರಿ ಅದು.
ಹಾಂ, ಪ್ರೀತಿ ಮಾಡಿ ಮದುವೆ ಆಗಿರೋದು. ಆ ಹುಡುಗಿ ಪ್ರೀತಿ, ಇವನ್ ಪ್ರೀತಿ ಸೆಕೆಂಡ್ರಿ. ಆ ಹುಡುಗಿನೇ ಪ್ರೀತಿ ಮಾಡಿ ಕರ್ಕೊಂಡು ಹೋಗಿರೋದು. ಆ ದಾಖಲೆ ಎಲ್ಲ ಕೋರ್ಟ್ ಒಳಗಿದೆ.
ಎಷ್ಟು ವರ್ಷದಿಂದ ಪ್ರೀತಿ ಮಾಡ್ತಿದಾರಂತೆ?
ಈಗ ಎರಡು ವರ್ಷದಿಂದ 3 ವರ್ಷದಿಂದ ಪ್ರೀತಿ ಮಾಡ್ತಿದ್ದಾರೆ ಅವರು ಅಂತ ಹೇಳಿದ್ದವರು. ಮಾಡ್ತಿದ್ದಾರೆ, ಹೋಗಿದ್ದಾರೆ, ಮದುವೆ ಆಗಿದ್ದಾರೆ. ಮದುವೆ ಆದಮೇಲೆ ಇವರು ಈಗ ಮನೆಗೆ ಹೋದ್ಮೇಲೆ ಹಿಂಗೆ ಮಾಡಿದ್ದಾರೆ.
ಈಗ ಎಲ್ಲಿ ಘಟನೆ ಆಗಿದೆ ಇದು?
ಕೋಣೂರಲ್ಲಿ. ಕೋಣೂರಲ್ಲಿ.
ಈಗ ಏನಂತ ಆಗ್ರಹ ಮಾಡ್ತೀರಿ ಈಗ?
ಏನಿಲ್ಲ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಬೇಕು.